ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಸಾಯಿ ಪ್ಯಾಲೇಸ್ನಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಮಹಿಳಾ ಜ್ಞಾನ ವಿಕಾಸ ಯೋಜನೆ ಅಡಿಯಲ್ಲಿ ಮಹಿಳಾ ವಿಚಾರಗೋಷ್ಠಿ ಮತ್ತು ಸಮಾವೇಶ ಜರುಗಿತು. ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಪ್ರಕಾಶ್ ರಾವ್, ಜಿಲ್ಲಾ ಜ್ಞಾನ ವಿಕಾಸ ಸುಧಾ ಗಾಂವ್ಕರ್, ನ್ಯಾಯವಾದಿ ಸಾವಿತ್ರಿ ಗೊಲ್ಲರ್, ಮುಖ್ಯ ಶಿಕ್ಷಕ ನಾಗಭೂಷಣ್ ಚಿನಿವಾಲರ್, ಯೋಜನಾಧಿಕಾರಿ ಗಣೇಶ್ ನಾಯಕ್, ಜಿಲ್ಲಾ ಜನಜಾಗೃತಿ ಸಮಿತಿ ಉಪಾಧ್ಯಕ್ಷ ಸಂಗಣ್ಣ ತೆಂಗಿನಕಾಯಿ, ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷೆ ಜಯಶ್ರೀ ಅರಕೇರಿ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಜ್ಞಾನ ವಿಕಾಸ ಯೋಜನಾಧಿಕಾರಿ ಗೀತಾ ಓಲೇಕಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಮಾರಂಭದಲ್ಲಿ ಜಿಲ್ಲಾ ಜನಜಾಗೃತಿ ಸದಸ್ಯ ವೀರಣ್ಣ ನಿಂಗೋಜಿ, ಎಸ್.ಕೆ. ದಾನ್ಕೈ, ಸಿಬ್ಬಂದಿಗಳಾದ ಕಾವ್ಯ, ಪ್ರಸನ್ನಕುಮಾರ್, ಸಿ ಈಶ್ವರ್ ಸೇರಿದಂತೆ ಮತ್ತಿತರರು ಇದ್ದರು. ವರದಿ VS Shivappanamatha, Samaya TV K news, Yelburga.
ಬಿಡಿ. ಮತ್ತೆ ಶಿಕ್ಷಣ ಅಂದ್ರ ಓದ್ಲಿಕ್ಕೆ, ಬರೀಲಿಕ್ಕೆ, ಲೆಕ್ಕ ಇಷ್ಟು ಬಂದ್ರೆ ಸಾಕು ಅಂತಲ್ಲ. ಓದ್ಲಿಕ್ಕೆ, ಬರೀಲಿಕ್ಕೆ, ಲೆಕ್ಕ ಇಷ್ಟು ಬಂದ್ರೆ ಶಿಕ್ಷಣ ಅಲ್ಲ. ಇದ್ರ ಮೀರಿದ್ದು ಬಹಳ ಇದೆ ಶಿಕ್ಷಣ, ನಮ್ಗೆ ಗೊತ್ತಿಲ್ಲ. ಏನಾಗದ್ರೆ ಶಿಕ್ಷಣ ಅಂದ್ರ ಓದೋದು ಇದೆ, ಬರೆಯೋದು ಇದೆ, ಲೆಕ್ಕಗಳನ್ನ ಕಲಿಯೋದಿದೆ, ಕಲಿಸೋದಿದೆ. ಅದ್ರ ಜೊತೆಗೆ ನಮ್ಮ ಆಚಾರಗಳನ್ನ, ನಮ್ಮ ವಿಚಾರಗಳನ್ನ.
ಹೆಣ್ಣು ಅಂದ್ರೆ ಅದು ಸಮಾಜದ ಸೃಷ್ಟಿ. ಸಮಾಜದ ಸೃಷ್ಟಿನೇ ಹೆಣ್ಣು, ಜಗದ ಕಣ್ಣು ಹೆಣ್ಣು, ಸಂಸಾರದ ಕಣ್ಣು ಹೆಣ್ಣು. ಈ ಸಮಾಜ ಹೆಣ್ಣಿಗೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೂ ಸಹ ಹೆಣ್ಣಿಗೆ ಈ ಸಮಾಜದಲ್ಲಿ ಸಾಕಷ್ಟು ಕುಂದುಕೊರತೆಗಳು, ಸಾಕಷ್ಟು ಸಮಸ್ಯೆಗಳು ಇದಾವೆ. ಅವು ಪ್ರತಿನಿತ್ಯ ನಾವೇನ್ ಮಾಡ್ತಾ ಇದೀವಿ, ಎದುರಿಸ್ತಾನೆ ಹೋಗ್ತಾ ಇದೀವಿ. ಹಂಗಾಗಿ ಇವತ್ತಿನ ಕಾಲದಲ್ಲಿ ಹಿಂದೆ ಪ್ರಾಚೀನ ಕಾಲದಿಂದ ಹಿಡಿದು ಇವತ್ತಿನವರೆಗೂ ಹೆಣ್ಣನ್ನು ನಾವು ಗೌರವಪೂರ್ವಕ.
2 ಗಂಟೆ ಊಟ ಇದೆ. ಇವತ್ತಿನ ಕಾರ್ಯಕ್ರಮ ವಿಚಾರಗೋಷ್ಠಿ. ಮೇಡಮ್ ಇಲ್ಲ ಇವತ್ತು, ಲಾಯರ್ ಅವ್ರು ತುಂಬಾ ವಿಷಯಗಳನ್ನು ಹೇಳಿದ್ರು. ನಾನು ಅಬ್ಜೆಕ್ಟ್ ಮಾಡ್ತೇನೆ. ಕಾನೂನಿನ ಭಾಷೆ ಹೇಳ್ಬೇಕಾದ್ರೆ ನಾನು ಅಬ್ಜೆಕ್ಟ್ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಸಮಸ್ಯೆಗಳಿದೆ ರೀ. ಯಾಕೆ ಸಮಸ್ಯೆ ಇದೆ ಗೊತ್ತಾ? ನಾಲ್ಕು ಯುಗ ಇತ್ತಂತೆ. ಯಾವುದು ನಾಲ್ಕು ಯುಗ? ಸತ್ಯಯುಗ ಇತ್ತಂತೆ. ಸತ್ಯಯುಗದಲ್ಲಿ ಯಾರು ಸುಳ್ಳು ಮಾತಾಡ್ತಿರ್ಲಿಲ್ಲ, ಅಲ್ಲಿ ಕಾನೂನು ಇರ್ಲಿಲ್ಲ, ಅಲ್ಲಿ ದೌರ್ಜನ್ಯ ಇರಲಿಲ್ಲ.
ಅವರ ಒಂದು ಪಾತ್ರ ಏನೈತೆ ಈ ಸಮಾಜದೊಳಗ? ಯಾಕಂದ್ರ ಆ ಮನ್ಯಾಗ ಒಟ್ಟ ಕುತ್ಕೊಂಡು ನಾವು ಅಡ್ಗೆ ಮಾಡಿ ಹುಡುಗಿ ಊಟ ಮಾಡಿಸ್ಬಿಟ್ರೆ ಆತ ತಿಳ್ಕೊಬಾರ್ದು. ಇನ್ನೂ ಹೆಚ್ಚಿನ ಇವತ್ತು ಸರ್ಕಾರನೂ ಕೂಡ ನಿಮ್ಗೆ 50% ಮೀಸಲಾತಿ ಕೊಟ್ಟೈತೆ. ಅದಕ್ಕೆ ಎಲ್ಲ ರಂಗದೊಳಗೂ ನೀವು ಮುಂಚೂಣಿಯೊಳಗೆ ಇರ್ರಿ.